ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ, ನಮಿಸುವ ನಮಿಸುವ ಬನ್ನಿ ಉಮಾಮಹೇಶಗೆ, ಕಾಲಕಾಲನಾದ ಶಿವಗೆ ಕಾಲಭೈರವೇಶಗೆ, ನೀಲಲೋಹಿತನಿಗೆ ಫಾಲನೇತ್ರ ದೇವಗೆ, ಕಾಲಕಾಲನಾದ ಶಿವಗೆ ಕಾಲಭೈರವೇಶಗೆ, ನೀಲಲೋಹಿತನಿಗೆ ಫಾಲನೇತ್ರ ದೇವಗೆ, ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ. ದಕ್ಷಯಜ್ಞದಲ್ಲಿ ಶಿವಗೆ ಅವಮಾನವಾಗಲು ದಾಕ್ಷಾಯಿಣಿ ತನ್ನ ತಾನೇ ದಹಿಸಿಕೊಂಡಳು. ದಾಕ್ಷಾಯಿಣಿ ವಿರಕ ತಾಳರಾರರಾದ ಶಿವನು ದಕ್ಷನ ಕೊಲ್ಲಲು ತಾನು ಕಾಲಭೈರವನಾದನು, ಕಾಲಭೈರವನಾದನು. ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ. ಧ್ವಂಸ ಮಾಡಿ ದಕ್ಷ ಯಜ್ಞ ದಕ್ಷನ ತಲೆ ಕಡಿದನು, ಧ್ವಂಸ ಮಾಡಿದ ಕ್ರೋಧದಲ್ಲಿ ನರ್ತನ ಮಾಡಿದನು. ಒಂದು ಭಿಕ್ಷಾ ಪಾತ್ರೆಯಾಗಿ ತಲೆ ಕೈಗೆ ಅಂಟಿತು, ಇಂದುಧರನು ರುಂಡಮಾಲಧಾರಿಯಾಗಿ ಕುಣಿದನು, ಇಂದುಧರನು ರುಂಡಮಾಲಧಾರಿಯಾಗಿ ಕುಣಿದನು. ನಮಿಸುವ ನಮಿಸುವ ಬನ್ನಿ ಕಾಲಭೈರವೇಶಗೆ. ಮೂರು ಕಣ್ಣಿನ ಶಿವನು ತ್ರಿಶೂಲವನ್ನು ಹಿಡಿದನು, ಮೂರು ಲೋಕಕ್ಕೂ ಸದಾ ಕಾಲ ಕಾಲನಾದನು. ಸಾರುತ ಸ್ಥಿರವಲ್ಲ ಸಂಸಾರವೆಂಬ ಸತ್ಯವ ಪರಶಿವ ಕ್ಷೇತ್ರಪಾಲನಾಗಿ ಕಾಯುತ್ತಿರುವನು. ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ. ಬಳಿಗೆ ಬಂದು ಭಕ್ತರಿಗೆ ಅಭಯವನ್ನು ಕೊಡುವನು, ಅಳಿಸಿ ಮೂರು ಲೋಕ ಪ್ರಳಯ ಕಾಲದಿ ಕುಣಿವನು. ಇಳೆಗೆ ಅನ್ನಪೂರ್ಣೆಯಿಂದ ಭಿಕ್ಷೆಯನ್ನು ಪಡೆದನು, ಬಳಿಕ ಭಿಕ್ಷಾ ಪಾತ್ರೆ ಬಿಟ್ಟು ಪಿನಾಕಿಯಾದನು, ಬಳಿಕ ಭಿಕ್ಷಾ ಪಾತ್ರೆ ಬಿಟ್ಟು ಪಿನಾಕಿಯಾದನು. ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ.
ಸರಳ ಇವನ ಸೇವೆ ಕರುಣೆ ಇವನದು ಅಪಾರವು, ಕರವ ಮುಗಿದು ಶಿರಬಾಗಲು ಅಭೀಷ್ಟ ಕೊಡುವನು. ಸರಳ ಇವನ ಸೇವೆ ಕರುಣೆ ಇವನದು ಅಪಾರವು, ಕರವ ಮುಗಿದು ಶಿರಬಾಗಲು ಅಭೀಷ್ಟ ಕೊಡುವನು. ಪರಶಿವ ಬಾಲಗೋಪಾಲ ವಿಠಲ ಪ್ರಿಯನು,
ಪರಶಿವ ಬಾಲಗೋಪಾಲ ವಿಠಲ ಪ್ರಿಯನು, ಸರಸರ ಭೈರವಿಯ ಕೂಡಿ ದುಷ್ಟರ ದೂಡುವನು, ಸರಸರ ಭೈರವಿಯ ಕೂಡಿ ದುಷ್ಟರ ದೂಡುವನು. ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ, ನಮಿಸುವ ಕಾರ್ತೀಕಾಷ್ಟಮಿ ಉಮಾ ಮಹೇಶಗೆ, ನಮಿಸುವ ಮಾರ್ಗಶಿರಾಷ್ಟಮಿ ಉಮಾ ಮಹೇಶಗೆ, ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ, ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ, ನಮಿಸುವ ನಮಿಸುವ ಬನ್ನಿ ಕಾಲಭೈರವನಿಗೆ. ಧನ್ಯವಾದಗಳು.